ಏ ಹಾಯ್ ಗಾಯ್ಸ್, ನೀವು ಈಗ ತಾನೇ degree, PG like BA, BCom, MA, MCom, MBA, BBA ಈ ಥರ ಕೋರ್ಸುಗಳನ್ನ ಮುಗಿಸ್ಕೊಂಡು ಜಾಬ್ಗೋಸ್ಕರ Naukri.com, LinkedIn, Apna, Indeed ಈ ಥರ ಜಾಬ್ ಪೋರ್ಟಲ್ಸ್ಗೆ ಅಪ್ಲೈ ಮಾಡಿದ್ದೀರಾ. ಅಪ್ಲೈ ಮಾಡಿ ಕಾಲ್ಸ್ ಬರ್ತಿಲ್ಲ ಅಂತಿದ್ದೀರಾ. ಯಾಕೆ ಬರ್ತಿಲ್ಲ ಅಂತ ನಿಮ್ಗೆ ಗೊತ್ತಾ? ಏಕೆಂದರೆ ಹೈರಿಂಗ್ ಮಾಡೋರು ರೆಕ್ರೂಟರ್ಸು ATS ಟೂಲ್ಸ್ಗಳನ್ನ ಯೂಸ್ ಮಾಡ್ತಿದ್ದಾರೆ. ನಿಮ್ಮ ರೆಸ್ಯೂಮೆಗಳೆಲ್ಲ ಔಟ್ಡೇಟೆಡ್ ಆಗಿರ್ತದೆ, ಅದರಿಂದ ನಿಮಗೆ ಕಾಲ್ಸ್ ಬರ್ತಾಯಿಲ್ಲ. ನಿಮಗೋಸ್ಕರ ನಾನು ಈಗ ATS friendly ಒಂದು ರೆಸ್ಯೂಮೆ ಫಾರ್ಮೆಟ್ನ ರೆಡಿ ಮಾಡಿದ್ದೀನಿ. ಅದು ಹೇಗಿದೆ ಅಂತ ಕ್ವಿಕ್ಕಾಗಿ ನೋಡ್ಕೊಬರೋಣ ಬನ್ನಿ. ನೋಡಿ ಗೈಸ್, ಇದೇ ATS friendly resume format ಫ್ರೆಷರ್ಸ್ಗೋಸ್ಕರ. ಇದು ಒಂದು ಪೇಜ್ ಅಷ್ಟೇ ಇದೆ. ನೀವು ಇನ್ಫಾರ್ಮೇಷನ್ಸ್ ಎಲ್ಲ ಅಪ್ಡೇಟ್ ಮಾಡಿದ್ರೆ max to max 2 page ಆಗುತ್ತೆ. 2 ಪೇಜ್ ಅಷ್ಟೇ ಇರಬೇಕು. Your name ಅಂತ ಇದೆ. Your name capital ಲೆಟರ್ಸಲ್ಲಿ ನಿಮ್ಮ ನೇಮ್ ಹಾಕಿ, ಸಿಟಿ ನೇಮ್ ಹಾಕಿ, ನೀವು ಎಲ್ಲಿದ್ದೀರಾ ಆ ಸಿಟಿ ಮತ್ತು ಸ್ಟೇಟ್ ಹಾಕಿ. ಆಮೇಲೆ ಮೊಬೈಲ್ ನಂಬರ್, ಆ್ಯಕ್ಟಿವ್ ಆಗಿರೋ ಮೊಬೈಲ್ ನಂಬರ್ ಕೊಡಿ. ನಿಮ್ಮ ಅಪ್ಪ ಅಮ್ಮ ಅಣ್ಣ ಅಕ್ಕದ ಕೊಡೋಕೆ ಹೋಗಬೇಡಿ, ನಿಮ್ಮದೇ ಮೊಬೈಲ್ ನಂಬರ್ ಕೊಡಿ ಇಲ್ಲಿ. ಮತ್ತು ಮೇಲ್ ID, ನೀವು ಆಲ್ರೆಡಿ ಕ್ರಿಯೇಟ್ ಆಗಿರೋ ಇಲ್ಲಿ ಮೇಲ್ ID ಕೊಡಿ. ಮೇಲ್ ID ಇಲ್ಲಾಂದರೆ ಕ್ರಿಯೇಟ್ ಮಾಡಿ ಮೇಲ್ ID ಕೊಡಿ. ಇದು mail ID is very very important. ನಿಮ್ಮದು ಲಿಂಕ್ಡ್ಇನ್ ಪ್ರೊಫೈಲ್ ಇದ್ದರೆ ಇಲ್ಲ ಲಿಂಕ್ನ ಬಂದು ಇಲ್ಲಿ ಪೇಸ್ಟ್ ಮಾಡಿ. ಮತ್ತು ಇಲ್ಲಿ ಕೆರಿಯರ್ ಅಬ್ಜೆಕ್ಟಿವ್ ಸೇಮ್ ನಾನು ಇನ್ನೇನು ಕೊಟ್ಟಿದ್ದೆ ಅದನ್ನು ಕಾಪಿ ಪೇಸ್ಟ್ ಮಾಡಿ. ಇದು ಏನಂದರೆ ನಾನು ಈಗ ತಾನೇ ನಾನು ಡಿಗ್ರಿ ಅಥವಾ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿದ್ದೀನಿ. ಕಂಪ್ಲೀಟ್ ಮಾಡಿ ನನಗೆ ಥಿಯರಿ ನಾಲೆಡ್ಜ್ ಇಟ್ಕೊಂಡಿದ್ದೀನಿ ತುಂಬ. ನೀವೊಂದು ನನಗೆ ಅವಕಾಶ ಕೊಡಿ, ನಿಮ್ಮ ಕಂಪ್ನಿಲಿ ಲಾಂಗ್ ಟರ್ಮ್ವರೆಗೂ ಕಾಂಟ್ರಿಬ್ಯೂಟ್ ಮಾಡ್ತೀನಿ ಅಂತ ಒಂದು ಕೆರಿಯರ್ ಆಬ್ಜೆಕ್ಟಿವ್ ಇದು. ಸೇಮ್ ಏನಿದೆ ಅದು ಕಾಪಿ ಪೇಸ್ಟ್ ಮಾಡಿ ಇದನ್ನು. ಇನ್ನು ಎಜುಕೇಷನ್ಸಲ್ಲಿ ಡಿಗ್ರಿ, PU ಮತ್ತು ಹೈಸ್ಕೂಲ್ SLC ಈ ಮೂರು ಎಜುಕೇಷನ್ ಇನ್ಫಾರ್ಮೇಷನ್ಸ್ ಮಾತ್ರ ಕೊಡಿ. ಇಲ್ಲಿ ಡಿಗ್ರಿಲಿ ಸ್ಪೆಷಲೈಸೇಷನ್ಸ್ ಏನಿದ್ರೆ ಅದು ಕೊಡಿ. ಇನ್ನು PUಲಿ ನೀವು ಸೈನ್ಸು, ಆರ್ಟ್ಸು, ಕಾಮರ್ಸು ಈ ಥರ ಏನು ತೊಗೊಂಡಿದ್ರೆ ಅದನ್ನು ಅಪ್ಡೇಟ್ ಮಾಡಿ. ಇನ್ನು SSLCಲಿ ಇಲ್ಲಿ ಖಾಲಿ ಬಿಡಿ, ಡ್ಯಾಶ್ ಬಿಡಿ. ಇನ್ನು ನೀವು ಓದಿರೋ ಕಾಲೇಜ್ ನೇಮ್ ಹಾಕಿ, ಯೂನಿವರ್ಸಿಟಿ ಬೋರ್ಡ್ ನೇಮು, ಮತ್ತು ಪಾಸಿಂಗ್ ಯಾವ ವರ್ಷ ಪಾಸ್ ಆಗಿದ್ದೀರಾ ಅಂತ, ಮತ್ತು ಪರ್ಸೆಂಟೇಜ್ ಎಷ್ಟು ಬಂದಿದೆ ನಿಮ್ಮ ಮಾರ್ಕ್ಸು ಅಂತ. ಇದಾದ ತಕ್ಷಣ ನೆಕ್ಸ್ಟು ಇದು ಇಂಪಾರ್ಟೆಂಟು. ನೀವು ಇಂಟರ್ನ್ಶಿಪ್ ಮತ್ತು ಅಕಾಡೆಮಿಕ್ ಪ್ರಾಜೆಕ್ಟ್ಸ್ ಏನಾದ್ರು ಮಾಡಿದರೆ ಪ್ರಾಜೆಕ್ಟ್ ಟೈಟಲ್ಲು, ಇಂಟರ್ನ್ಶಿಪ್ ರೋಲು, ಅದು ಯಾವ ಇಯರಲ್ಲಿ ಕಂಪ್ಲೀಟ್ ಮಾಡಿದಿರಾ ಮತ್ತು ಮಂತು, ಮತ್ತು ಈ ಇಂಟರ್ನ್ಶಿಪ್ ಅಥವಾ ಪ್ರಾಜೆಕ್ಟ್ ಏನಾದ್ರು ಇದ್ದರೆ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡಿ. ನೀವು ಆ ಪ್ರಾಜೆಕ್ಟಲ್ಲಿ ಏನೇನು ಮಾಡಿದ್ರಿ, ಯಾವ ಕಂಪ್ನಿಲಿ ಮಾಡಿದ್ರಿ, ನೀವು ಏನೇನು ಲರ್ನಿಂಗ್ ಆಯಿತು, ಏನಾದ್ರು ಕೇಸ್ ವರ್ಕ್ ಮಾಡಿದರೆ ಕೇಸ್ ವರ್ಕು, ಗ್ರೂಪ್ ವರ್ಕ್ ಮಾಡಿದರೆ ಗ್ರೂಪ್ ವರ್ಕು, ಈ ಥರ ಕಂಪ್ಲೀಟ್ ಸ್ವಲ್ಪ ಬ್ರೀಫಿಂಗಲ್ಲಿ ನಿಮ್ಮ ಇಂಟರ್ನ್ಶಿಪ್ಸ್ನ ಪ್ರಾಜೆಕ್ಟ್ನ ಎಕ್ಸ್ಪ್ಲೇನ್ ಮಾಡಿ ಇಲ್ಲಿ.
ಇನ್ನು ಸ್ಕಿಲ್ಸಿಗೆ ಬಂದರೆ ಇಲ್ಲಿ ಸ್ಕಿಲ್ಸಲ್ಲಿ ಟೆಕ್ನಿಕಲ್ ಸ್ಕಿಲ್ಸು ಮತ್ತು ಸಾಫ್ಟ್ ಸ್ಕಿಲ್ಸ್ ಇದ್ದಾವೆ. ಟೆಕ್ನಿಕಲ್ ಸ್ಕಿಲ್ಸಲ್ಲಿ ಕಂಪ್ಯೂಟರ್ಸ್ ನಾಲೆಡ್ಜು, ಲೈಕ್ ನಿಮಗೆ MS office, Excel, ಇನ್ನು ಪ್ರೋಗ್ರಾಮ್ಸ್ ಏನಾದ್ರು ಗೊತ್ತಿರೋ ನಿಮಗೆ, software tools relevant your domains, ನಿಮ್ಗೆ ಏನಾದ್ರು ರಿಲೆವೆಂಟ್ ಏನಾದ್ರು ಡೊಮೈನ್ಸ್ ಏನಾದ್ರು ಗೊತ್ತಿದ್ರೆ ಈ ಸ್ಕಿಲ್ಸ್ನ ಈ ಬ್ರಾಕೆಟ್ ಒಳಗಡೆ ಅಪ್ಡೇಟ್ ಮಾಡಿ. ನೆಕ್ಸ್ಟ್ ಸಾಫ್ಟ್ ಸ್ಕಿಲ್ಸ್ ಬಗ್ಗೆ ಬಂದರೆ ಇಲ್ಲ ಕಮ್ಯುನಿಕೇಷನ್ಸು, ನಿಮ್ಗೆ ಏನಾದ್ರು ನಿಮಗೆ ಗೊತ್ತಿರ್ತಾವಲ್ಲ ಸ್ಕಿಲ್ಸು, ಮತ್ತು team work, problem solving, time management, ಈ ಥರ ಸೇಮ್ ಸ್ಕಿಲ್ಸ್ ನಾನು ಏನು ಕೊಟ್ಟಿದ್ನ ಈ ಸ್ಕಿಲ್ಸ್ ಸಾಫ್ಟ್ ಸ್ಕಿಲ್ಸ್ನ ಸೇಮ್ ಕಾಪಿ ಪೇಸ್ಟ್ ಮಾಡಿ. ಇನ್ನು ಸರ್ಟಿಫಿಕೇಟ್ಸ್, ನೀವೇನಾದ್ರು ಸರ್ಟಿಫಿಕೇಟ್ಸ್ ಏನಾದ್ರು ಕಂಪ್ಲೀಟ್ ಮಾಡ್ಕೊಂಡಿದ್ರೆ, ಲೈಕ್ ನೀವು ಕಂಪ್ಯೂಟರ್ ಸರ್ಟಿಫಿಕೇಟ್ಸ್ ಏನಾದ್ರು ಕಂಪ್ಲೀಟ್ ಆಗಿರೋ ಈ ಸರ್ಟಿಫಿಕೇಟ್ಸ್ನ ಹಾಕಿ. ಮತ್ತು ಆನ್ಲೈನ್ ಕೋರ್ಸಸ್ ಏನಾದ್ರು ಕಂಪ್ಲೀಟ್ ಮಾಡಿದ್ರೆ ಲೈಕ್ ಜಾವಾ, ಪೈಥಾನ್, ಆಮೇಲೆ ಈ ChatGPT related ಯಾವುದಾದ್ರು ಕೋರ್ಸಸ್ ಇದ್ದರೆ ಈ ಕೋರ್ಸನ್ನ ಇಲ್ಲೇ ನೀವು ಎಂಟ್ರಿ. ಇನ್ನು ಲ್ಯಾಂಗ್ವೇಜ್ ಸೆಕ್ಷನ್ಗೆ ಬಂದರೆ ಲ್ಯಾಂಗ್ವೇಜ್ is more important. ನಿಮಗೆ ಎಷ್ಟು ಲ್ಯಾಂಗ್ವೇಜ್ ಬಂದರೆ ಅಷ್ಟು ಅಡ್ವಾಂಟೇಜ್ ಆಗುತ್ತೆ. ಇಂಗ್ಲೀಷ್ ಕಾಮನಾಗಿ ಹಾಕಿ, ಯಾಕಂದರೆ ಇಂಟರ್ವ್ಯೂಸ್ ಎಲ್ಲ ಇಂಗ್ಲೀಷಲ್ಲೇ ಮಾಡ್ತಾರೆ. ಇಂಗ್ಲೀಷ್ ಕಾಮನಾಗಿ ಹಾಕ್ಬಿಟ್ಟು ಸೇಮ್ ಪ್ರೊಫಿಷಿಯೆಂಟ್ ಅಂತ ಹಾಕಿ. ಇನ್ನು ಫ್ಲೂಯೆಂಟ್ ಅಂತ ಹಾಕ್ಬಿಟ್ಟು ಇಲ್ಲಿ ಫ್ಲೂಯೆಂಟಲ್ಲಿ ನಿಮ್ಮದು regional language like mother tongue ಏನಿದೆ, ಕನ್ನಡ ಇದ್ದರೆ ಕನ್ನಡ, ತೆಲುಗು ಇದ್ರೆ ತೆಲುಗು, ತಮಿಳು ಇದ್ರೆ ತಮಿಳು, ಈ ಥರ ನಿಮ್ಮ ರೀಜ್ನಲ್ ಲ್ಯಾಂಗ್ವೇಜ್ ಲೈಕ್ ನಿಮ್ಮ ಮದರ್ ಟಂಗ್ ಹಾಕ್ಕೊಳ್ಳಿ. ಇಲ್ಲಿ ಫ್ಲೂಯೆಂಟ್ ಅಂತ ಹಾಕಿ, ಮದರ್ ಟಂಗ್ ಅಂತ ಹಾಕ್ಬಿಟ್ಟು. ಇನ್ನು ಹಿಂದಿ ನಿಮ್ಗೆ ಗೊತ್ತಿದ್ರೆ, ಇಲ್ಲ ಮ್ಯಾನೇಜಬಲ್ ಅಂತ ಇದ್ದರೆ ಹಿಂದಿ ಅಂತ ಹಾಕಿ, ಗುಡ್ ಅಂತ ಹಾಕಿ ಸಾಕು. ಅದಾದ ತಕ್ಷಣ ನೆಕ್ಸ್ಟ್ ಡಿಕ್ಲರೇಷನ್ಸು, ಇಲ್ಲಿ ನಾನು ಕೊಟ್ಟರೆ ಇನ್ಫಾರ್ಮೇಷನ್ಸ್ ಎಲ್ಲ ಕರೆಕ್ಟು ಅಂತ ಹೇಳ್ಬಿಟ್ಟು ಒಂದು ಸಿಗ್ನೇಚರ್ ಹಾಕ್ಬೇಕು. ಇಲ್ಲಿ ನೀವು ಕೆಳಗಡೆ ಸಿಗ್ನೇಚರ್ ಹಾಕ್ಬಿಟ್ರೆ ಮುಗೀತು. ನೀವು ಹಾರ್ಡ್ ಕಾಪಿ ತಗೊಂಡ್ರೆ ಸಿಗ್ನೇಚರ್ ಕೇಳ್ತಾರೆ. ಸಾಫ್ಟ್ ಕಾಪಿನ ಜಸ್ಟ್ ನೀವು ಅಪ್ಲೋಡ್ ಮಾಡೋಕ್ಕಾದ್ರೆ Naukri.com, ಲಿಂಕ್ಡಿನ್ನು, ಇಂಡೀಡು, ಈ ಥರ ನೀವು ಜಾಬ್ ಪೋರ್ಟಲ್ಸಲ್ಲಿ ಅಪ್ಲೋಡ್ ಮಾಡೋದಕ್ಕಾದ್ರೆ ಇಷ್ಟು ಇನ್ಫಾರ್ಮೇಷನ್ ಸಾಕಾಗುತ್ತೆ. ಇದನ್ನ ಅಪ್ಲೋಡ್ ಮಾಡಿ, ಖಂಡಿತ ನಿಮ್ಮ ಕಾಲ್ ಬಂದೇ ಬರ್ತವೆ, ಕಾಲ್ಸ್ ಬಂದೇ ಬರ್ತವೆ. ಇದೇ. ಇನ್ನು ATS ಅಂದರೆ ಅಪ್ಲಿಕೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ. ಈ ಟೂಲ್ಸಲ್ಲಿ ನಿಮ್ಮ ರೆಸ್ಯೂಮೆ ATS format ಆಗಿದ್ದರೆ ಮಾತ್ರ ರೆಕ್ರೂಟರ್ಸ್ಗೆ ವಿಸಿಬಲ್ ಆಗುತ್ತೆ, ಇಲ್ಲಾಂದರೆ ವಿಸಿಬಲ್ ಆಗೋದಿಲ್ಲ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ಥರ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.